A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಮೂರು ಕೋಟಿ ವೆಚ್ಚದ ರಸ್ತೆ ಕಾಮಗಾರಿಗೆ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಚಾಲನೆ. ಶ್ರೀರಂಗಪಟ್ಟಣ ತಾಲ್ಲೂಕಿನ ಮಂಡ್ಯದ ಕೊಪ್ಪಲು ಹಾಗೂ ಕೊಡಿಯಾಲ ಗ್ರಾಮದಲ್ಲಿ ಮೂರು ಕೋಟಿ ವೆಚ್ಚದ ವಿವಿಧ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡ ರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪ್ರಮುಖರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಸಂಘಟನೆ. Girish mandya.
ಅರಕೆರೆಯಿಂದ ಏನು ಮೈಸೂರು ಮಹದೇವಪುರ ರಸ್ತೆ ಮಾಡಿದ್ದೀವಿ. ಈಗ ಮೈಸೂರು ಮಹದೇವಪುರ ಅರಕೆರೆ ಕೊಡಿಯಾಲ ಮಂಡ್ಯಕ್ಕೆ ಏನು ರಸ್ತೆ ಹೋಗ್ತದೆ ಅದನ್ನು ಸುಮಾರು ಶ್ರೀ ಮಹದೇವಪುರ ಲಿಮಿಟ್ಸಲ್ಲಿ ಐದು ಕೋಟಿ ಮತ್ತು ಮಹದೇವಪುರದಿಂದ ಮೈಸೂರಿಂದ ಮಹದೇವಪುರಕ್ಕೆ ಬರೋದು ಆರು ಕೋಟಿ ವೆಚ್ಚದಲ್ಲಿ ಅದನ್ನು ಕಂಪ್ಲೀಟ್ ಮಾಡಿದ್ದೀವಿ. ಈಗ ಮಂಡ್ಯದ ಕೊಪ್ಪಲಿಂದ ಸುಮಾರು ಒಂದು ಐದಾರು ಕೋಟಿ ಖರ್ಚು ಮಾಡಿ ವೆಚ್ಚದಲ್ಲಿ ಮಂಡ್ಯದ ಕೊಪ್ಪಲಿಂದ ಅರಕೆರೆ ಗ್ರಾಮದ ಪರಿಮಿತಿ ಬಿಟ್ಟು ಒಂದು ಆಲ್ದಳ್ಳಿ ಬೋರೆ ತನಕ ಎಷ್ಟು ದೂರ ಆಗ್ತದೆ ಅದಕ್ಕೆ ಡ್ರೈನು ಮತ್ತು ರಸ್ತೆ ಅಗಲೀಕರಣ ಮಾಡಿ ಪೂರ್ಣ ಪ್ರಮಾಣದಲ್ಲಿ ಇವತ್ತೇನು ರಸ್ತೆಗಳು ಏನು ಗುಂಡಿ ಬಿದ್ದಾಗಿದೆ ಅದನ್ನೆಲ್ಲನೂ ಕೂಡಲೇ ಮಾಡಬೇಕು ಅಂತೇಳಿ ಟೆಂಡರ್ ಆಗಿದೆ. ತಕ್ಷಣ ಅದನ್ನು ಮಾಡ್ತೀವಿ. ಸುಮಾರು ಐದರಿಂದ ಆರು ಕೋಟಿ ರೂಪಾಯಿ ವೆಚ್ಚದ ಕೆಲಸನ ಚಾಲನೆ ಕೊಟ್ಟಿದ್ದೀವಿ.